ರೋಸ್ ಗಿಡ, ದಾಸವಾಳ ಗಿಡ, ಮಲ್ಲೆ ಗಿಡ, ದುಂಡ್ಮಲ್ಲಿಗೆ ಗಿಡ, ಪಾರಿಜಾತ ಗಿಡ, ಕಣಗ್ಲು ಗಿಡ, ನನ್ಬಟ್ಲು ಗಿಡ, ಎಲೆ ವಿಳೆದೆಲೆ ಗಿಡ, ಮನಿ ಪ್ಲಾಂಟ್ ಗಿಡ, ರೋಸ್ ಮೇರಿ ಗಿಡ, ಮಲ್ಲಿಗೆ ಗಿಡ.
Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಒಂದು daily vlog ಅಂತ ಹೇಳ್ಬೋದು. ಇವತ್ತು ಬೆಳಗ್ಗೆನೇ ವೆದರು ತಂಪಾಗಿದೆ, ಕೂಲಾಗಿದೆ. ಮೋಸ್ಟ್ಲಿ ಮಳೆ ಬರುವಂಥ ಚಾನ್ಸಸ್ ಇದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡ್ತಾ ಇರುವಾಗ ಈ ರಂಗೋಲಿ ಕಣ್ಣಿಗೆ ಬಿತ್ತು, ಚೆನ್ನಾಗಿ ಕಾಣಿಸ್ತು, ಯಾಕೆ ಟ್ರೈ ಮಾಡಬಾರ್ದು ಅಂತ ಒಂದು ಪೇಪರಲ್ಲಿ ಬರ್ದು ಪ್ರಾಕ್ಟೀಸ್ ಮಾಡಿ ಅದನ್ನು ಇವತ್ತು ಬಾಗಿಲ ಮುಂದೆ ಹಾಕಿದ್ದೀನಿ. ಯಾವುದೇ ಚುಕ್ಕಿ ಇಟ್ಟು ಹಾಕುವಂಥ ರಂಗೋಲಿ ಅಲ್ಲ, ಫ್ರೀ ಹ್ಯಾಂಡ್ ರಂಗೋಲಿ ಅಂತ ಹೇಳ್ಬೋದು. ಹೀಗೆ ಏನಾದರೂ ನೋಡ್ತಾ ಇರುವಾಗ ಒಂದು ಇಂಟ್ರೆಸ್ಟಿಂಗ್ ಅನಿಸುತ್ತೆ, ಚೆನ್ನಾಗಿದೆಯಲ್ವಾ ಅನಿಸುತ್ತೆ. ಆವಾಗ ಇಮಿಡಿಯೇಟಾಗಿ ಅದನ್ನು ಒಂದು ಪೇಪರ್ ಮೇಲೆ ಟ್ರೈ ಮಾಡಿ ಅದನ್ನು ನಮ್ಮನೆ ಮುಂದೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಗೊತ್ತಿರೋ ರಂಗೋಲಿಗಳನ್ನೇ ಎಷ್ಟು ಹಾಕೋದಲ್ವಾ, ಹಾಗಾಗಿ ಬೇರೆ ಬೇರೆದು ಟ್ರೈ ಮಾಡ್ತಾ ಇರಬೇಕು ಅಂತ. ಇನ್ನು ಎಲ್ಲ ಕೆಲಸಗಳು ಕೂಡ ಇವತ್ತು ಬೇಗ ಮುಗ್ದೋಗಿದೆ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಆಯಿತು, ನನ್ನ ಮಗನಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿ ಅವನ್ನ ಕಳಿಸ್ಕೊಟ್ಟಿದ್ದು ಆಯಿತು. ಏನಾದರೂ ಎಕ್ಸ್ಟ್ರಾ ಕೆಲಸಗಳಿದ್ದಾಗ ಮನೆ ಕೆಲಸಗಳನ್ನೆಲ್ಲ ಆದಷ್ಟು ಬೇಗ ಬೇಗನೆ ಮುಗಿಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇನ್ನು ಇವತ್ತು ಮಧ್ಯಾಹ್ನದಂಗೆ ನಮ್ಮ ಮನೆ ಹತ್ರನೇ ಗಿಡಗಳನ್ನು ತೊಗೊಂಡು ಬಂದಿದ್ದರು ಗಾಡಿಯಲ್ಲಿ ಮಾರಿಕೊಂಡು. ಯಾವ್ದ್ಯಾವ್ದಿದೆ ನೋಡೋಣ ಅಂತ ಬಂದೆ. ನಮ್ಮ ಮನೆಯಲ್ಲಿ ಒಳಗಡೆ ಹಾಕಿದಂಥ 2 ಇಂಡೋರ್ ಪ್ಲ್ಯಾಂಟ್ ಗಿಡಗಳು ಹೊರಟೋಗಿತ್ತು. ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಸ್ ಯಾವುದಾದ್ರೂ ಇದೆಯೇನೋ ಅಂತ ನೋಡೋದಕ್ಕೆ ಹೋದೆ. ಬಟ್ ಇಂಡೋರ್ ಪ್ಲ್ಯಾಂಟ್ಸ್ ಅಷ್ಟೊಂದು ಚೆನ್ನಾಗಿರೋದು ಯಾವುದೂ ಇರಲಿಲ್ಲ. ತುಂಬಾ ಕಡಿಮೆ ವೆರೈಟಿ ಇಂಡೋರ್ ಪ್ಲ್ಯಾಂಟ್ಸ್ ಇತ್ತು. ಹಾಗೆ ಅಲ್ಲಿ ಇದ್ದಿದ್ದು ಆಲ್ಮೋಸ್ಟ್ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳು ನನ್ನ ಹತ್ರ ಇತ್ತು, ಆಲ್ರೆಡಿ ನಾನು ಹಾಕಿರೋವಂಥದ್ದೇ ಇತ್ತು. ಹಾಗಾಗಿ ಜಾಸ್ತಿ ಏನು ನಾನು ಇಂಡೋರ್ ಪ್ಲ್ಯಾಂಟ್ಸನ್ನು ನೋಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ವಿಪರೀತ ರೇಟು ಬೇರೆ ಹೇಳಿದ್ರು ಇಂಡೋರ್ ಪ್ಲ್ಯಾಂಟ್ಸ್ನ. ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಗಿಡ, ಇದನ್ನು ಅಷ್ಟಲಕ್ಷ್ಮಿ ಗಿಡ ಅಂತ ಕರೀತಾರೆ. ಇದು ಆಲ್ರೆಡಿ ನಮ್ಮ ಮನೆಯಲ್ಲಿ ಇದೆ, ತುಂಬ ದೊಡ್ಡದಾಗಿ ಬೆಳೆದಿದೆ. ಅದನ್ನು ನಾನು ಗೇಟ್ ಒಳಗಡೆ ಎಂಟ್ರೆನ್ಸ್ ಆಗುವಾಗಲೇ ಅಲ್ಲೇ ಇಟ್ಟಿದ್ದೀನಿ. ಅದನ್ನು ಯಾಕಪ್ಪ ಅಷ್ಟಲಕ್ಷ್ಮಿ ಗಿಡ ಅಂತ ಕರೀತಾರೆ ಅಂತಂದರೆ, ಒಂದು ರೆಕ್ಕೆಯಲ್ಲಿ ಅದರಲ್ಲಿ 8 ಎಲೆಗಳಿರುತ್ತೆ, ಹಾಗಾಗಿ ಅಷ್ಟಲಕ್ಷ್ಮಿ ಗಿಡ ಅಂತ ಅದನ್ನು ಕರೀತಾರೆ.
ಹೆಸರು ಅಷ್ಟಲಕ್ಷ್ಮಿ ಗಿಡ ಅಂತ ಇದ್ರೂ ಕೂಡ ಅದನ್ನೇನು ಪೂಜೆ ಮಾಡೋದಿಲ್ಲ, ಜಸ್ಟ್ ಶೋ ಪ್ಲ್ಯಾಂಟ್ ಅಥವಾ ವಾಸ್ತು ಪ್ಲ್ಯಾಂಟ್ಸ್ ಥರ ಇಟ್ಕೊಳ್ಳೋದಷ್ಟೇ. ಬಟ್ ನಾನು ಅದನ್ನು ಗಿಡ ತಗೊಂಡಾಗ ನನಗೆ ಗೊತ್ತಿರಲಿಲ್ಲ ಅದನ್ನು ಅಷ್ಟಲಕ್ಷ್ಮಿ ಗಿಡ ಅಂತ ಕರೀತಾರೆ ಅಂತ. ಇಂಗ್ಲೀಷ್ನಲ್ಲಿ ಬೇರೆ ಹೆಸರಿದೆ ಅದಕ್ಕೆ, ಆದರೆ ನಾರ್ಮಲ್ ಆಡು ಭಾಷೆಯಲ್ಲಿ ಅದನ್ನು ಅಷ್ಟಲಕ್ಷ್ಮಿ ಗಿಡ ಅಂತಾರೆ. ಯಾಕಂದರೆ 8 ಎಲೆಗಳಿರುತ್ತೆ ಆಲ್ಮೋಸ್ಟು, ಕೆಲವೊಂದರಲ್ಲಿ 6-7 ಎಲೆಗಳಿರುತ್ತೆ. ಬಟ್ ಆಲ್ಮೋಸ್ಟ್ ಎಲ್ಲ ರೆಕ್ಕೆಗಳಲ್ಲೂ ಕೂಡ 8-8 ಎಲೆಗಳು ಇರೋದ್ರಿಂದ ಅಷ್ಟಲಕ್ಷ್ಮಿ ಗಿಡ ಅಂತ ಕರೀತಾರೆ. ಇನ್ನು ಇವ್ರ ಹತ್ರ ಗುಲಾಬಿ ಗಿಡಗಳು ಮಾತ್ರ ಸ್ವಲ್ಪ ಕಡಿಮೆಗೇ ಇತ್ತು, 50 ರುಪೀಸ್ ಒಂದು ಗಿಡ ಅಂತ ಹೇಳಿದರು. ಅದರಲ್ಲಿ ನನ್ನ ಹತ್ರ ಯಾವುದಿಲ್ವೋ ಆ ಕಲರ್ನ ನೋಡ್ತಾ ಇದ್ದೀನಿ. ಗಿಡಗಳನ್ನ ನೋಡಿದ ತಕ್ಷಣವೇ ನನಗೆ ಒಂದಾದರೂ ತೊಗೊಂಡ್ರೇ ಸಮಾಧಾನ ಆಗೋದು, ಹಾಗೆ ಬಿಟ್ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗಲ್ಲ. ನನ್ನ ಹತ್ರ ಎಷ್ಟೇ ಗಿಡಗಳಿದ್ರೂ ಕೂಡ ಒಂದೆರಡಾದರೂ ತೊಗೋಬೇಕು ನನಗೆ. ಯಾಕಂದರೆ ಗಿಡಗಳು ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋ ಅಷ್ಟು ಇನ್ಯಾರೂ ಕೊಡೋದಿಲ್ಲ. ನಿಜ, ಇದು ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನ ಬೆಳೆಸಿ. ನಿಮಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋವಂಥ ಕಷ್ಟಗಳನ್ನು ಆ ಗಿಡಗಳ ಹತ್ರ ಹೇಳ್ಕೊಬೋದು. ಈ 3 ಗಿಡಗಳನ್ನ ನಾನು ತೊಗೊಂಡಿದ್ದೀನಿ, 2 ರೋಸ್ ಪ್ಲ್ಯಾಂಟು ಹಾಗೆ ಒಂದು ಮೆಡಿಸಿನಲ್ ಪ್ಲ್ಯಾಂಟು. ಮೊನ್ನೆ ಟೆರೆಸ್ನೆಲ್ಲ ಕ್ಲೀನ್ ಮಾಡಿದಾಗ ಕೆಲವೊಂದು ಪಾಟ್ಗಳನ್ನ ಖಾಲಿ ಮಾಡಿದ್ವಿ. ಆ ಪಾಟ್ಗಳೆಲ್ಲ ಇದೆ, ಹೇಗಿದ್ರು ಗಿಡ ಹಾಕೋದಕ್ಕಾಗತ್ತೆ. ಪಾಟ್ಗಳಿಲ್ಲದೆ ಇದ್ದರೆ ಅದೊಂದು ತಲೆನೋವು. ಇವಾಗ ಪಾಟ್ ಹೆಂಗೋ ಖಾಲಿ ಇರೋದ್ರಿಂದ ಏನು ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಗಿಡಗಳನ್ನ ಹಾಕ್ಬೋದು. ನಾನಿಲ್ಲಿ ಕಾರ್ನರಲ್ಲಿ ಇಡೋ ಅಂಥ ಅರೇಕಾ ಪಾಮ್ ಗಿಡದ ಬಗ್ಗೆ ಕೇಳ್ತಾ ಇದ್ದೆ. ಅದು ವಾಸ್ತು ಪ್ಲ್ಯಾಂಟು. ನನ್ನ ಹತ್ರ ಆಲ್ರೆಡಿ ಇದೆ, ಅದನ್ನು ಮೆಟ್ಲು ಹತ್ತೋ ಅಂಥ ಕಡೆ ಇಟ್ಟಿದ್ದೀನಿ. ಬಟ್ ಅದು ಯಾಕೋ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಮನೆ ಒಳಗಡೆ ಇಡೋಣ ಅಂತ ಕೇಳಿದ್ದಕ್ಕೆ ಅವರು 200 ರುಪೀಸ್ ಹೇಳಿದ್ರು ಒಂದು ಗಿಡಕ್ಕೆ. ಬಟ್ 2 ಜೋಡಿ ತೊಗೋಬೇಕು, ಒಂದನ್ನು ಕೊಡಲ್ಲ ಅಂತಂದರು. ಹಾಗಾಗಿ ತೊಗೊಳಕ್ಕೆ ಹೋಗಲಿಲ್ಲ ನಾನು ಅದನ್ನು. ನಮ್ಮ ಮನೆ ಒಳಗಡೆ ವೈಟ್ ಪಾಟಲ್ಲಿ 2 ವಾಸ್ತು ಗಿಡಗಳನ್ನ ಹಾಕಿದ್ದೆ. ರಬ್ಬರ್ ಪ್ಲ್ಯಾಂಟು ಹಾಗೆ peace lily plant, white colour flower ಬಿಡುತ್ತೆ. ಅದೆರಡು ಗಿಡಗಳು ಹೊರಟೋಗಿದೆ. ಆ 2 ಪಾಟ್ಗಳಿಗೆ ಬೇರೆ ವಾಸ್ತು ಗಿಡನ ತೊಗೊಂಡು ಬಂದು ಹಾಕಬೇಕು ಅಥವಾ ಅದೇ ವೆರೈಟಿ ತೊಗೊಂಡು ಬಂದು ಹಾಕಬೇಕು. ಯಾವಾಗಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ್ದ್ಯಾವುದು ವಾಸ್ತು ಪ್ಲ್ಯಾಂಟ್ಗಳನ್ನ ಮನೇಲಿ ಬೆಳೆಸ್ಬೋದು, ಹಾಗೆ ನಾನು ಯಾವ್ದ್ಯಾವುದನ್ನ ಬೆಳೆಸಿದ್ದೀನಿ ಅಂತ. ಮನೆಯಲ್ಲಿ ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ 3 ಕೂಡ ಮುಗಿದೋಗಿದೆ. ಹಾಗಾಗಿ ಸಾಂಬಾರು ಪುಡಿ ಮಾಡ್ಕೋಬೇಕು ಅಂತ ಕರಿಬೇವಿನ ಸೊಪ್ಪನ್ನೆಲ್ಲ ನೀಟಾಗಿ ಹಿಂದಿನ ದಿವಸನೇ ತರಿಸಿ ತೊಳೆದು ಅದನ್ನಿವಾಗ ಒಣಗೋದಕ್ಕೆ ಅಂತ ಒಂದು ಮೊರದಲ್ಲಿ ಹಾಕಿಟ್ಟಿದ್ದೀನಿ. ಜೊತೆಗೆ ಮೆಣಸಿನ್ಕಾಯಿಗಳನ್ನ ತರಿಸಿದ್ದೀನಿ. 3 ವೆರೈಟಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ ಅಂದರೆ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಅಂತೀವಲ್ವ ಅದು, ಜೊತೆಗೆ ಬ್ಯಾಡಗೆ ಮೆಣಸಿನ್ಕಾಯಿ, ಈ 3 ಥರದ ಮೆಣಸಿನ್ಕಾಯಿ ಹಾಗೆ ಧನಿಯಾ ಜೊತೆಗೆ ಸಾಂಬಾರು ಪುಡಿ ಮಾಡೋದಕ್ಕೆ ಕಾಳುಗಳು ಎಲ್ಲದೂ ತರಿಸಿದ್ದೀನಿ. ಮುಖ್ಯವಾಗಿ ನಮಗೆ ಮೆಣಸಿನ್ಕಾಯಿ ಒಣಗಬೇಕು. ಇವತ್ತು ನೋಡಿದ್ರೆ ವೆದರು ಯಾಕೋ ಮಳೆ ಬರೋಂಗಿದೆ. ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ತೊಗೊಂಡು ಬಂದು ಎಲ್ಲ ಮೆಣಸಿನ್ಕಾಯಿ ಹಾಗೆ ಧನಿಯಾನ ಒಣಗಾಕ್ತಾಯಿದ್ದೀನಿ.
ಇನ್ನು ಶ್ರಾವಣ ಮಾಸ ಏನಾದರೂ ಆರಂಭ ಆದರೆ ಒಂದೊಂದೇ ಹಬ್ಬಗಳು ಶುರುವಾಗುತ್ತೆ. ಆ ಟೈಮಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡೋದಕ್ಕಾಗಲ್ಲ ಅಂತ ಇವಾಗಲೇ ಎಲ್ಲಂದು ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಖಾರದ ಪುಡಿ, ಸಾಂಬಾರು ಪುಡಿ ಅಥವಾ ಯಾವುದೇ ಘಾಟು ಐಟಮ್ಗಳನ್ನ ನೀವು ಮಾಡ್ತೀರಾ ಅಂತಂದರೆ ಅದನ್ನ ಶುಕ್ರವಾರದ ದಿವಸ ಮಾಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಮಂಗಳವಾರದ ದಿವಸ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲೂ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಈ 4 ದಿನಗಳು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಾರಗಳು. ಈ ದಿನಗಳಲ್ಲಿ ನೀವು ಮನೆಯಲ್ಲೆಲ್ಲ ಘಾಟ್ ಮಾಡಿದ್ರೆ ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಲಕ್ಷ್ಮಿ ಯಾವ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತಂದರೆ ಯಾವಾಗಲೂ ಸುವಾಸನೆ ಬೀರುವಂಥ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತಾರೆ. ಹಾಗಾಗಿನೇ ಜವ್ವಾದ ಪೌಡರು, ಹಾಗೆ ಮನೆಯಲ್ಲಿ ಅರ್ಶಿನ, ಸಾಂಬ್ರಾಣಿ ಧೂಪ, ಸೆಂಟೆಡ್ ಕ್ಯಾಂಡಲ್ಸು ಇದನ್ನೆಲ್ಲ ಹಚ್ಚೋದು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋದಕ್ಕೋಸ್ಕರ. ಹಾಗಾಗಿ ಲಕ್ಷ್ಮಿಗೆ ಇಷ್ಟವಾಗಿರುವಂಥ ಈ ದಿನಗಳಲ್ಲಿ ಮನೆಯಲ್ಲಿ ಘಾಟನ್ನು ಮಾಡಿದ್ರೆ ಲಕ್ಷ್ಮಿ ಮನೆಯಿಂದ ಹೊರಟೋಗ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿನೇ ನೀವೇನಾದರೂ ಮನೆಯಲ್ಲಿ ಸಾಂಬಾರು ಪುಡಿ ಅಥವಾ ಮಸಾಲ ಪುಡಿಗಳನ್ನ ಮಾಡ್ಕೊತೀರಾ ಅಂದರೆ ಮನೆಯಲ್ಲಿ ಮೆಣಸಿನ್ಕಾಯಿನ ಉರಿಯೋದಕ್ಕೆ ಹೋಗಬೇಡಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ. ಇನ್ನು ಹಬ್ಬಗಳು ಬರ್ತಾ ಇದೆಯಲ್ವಾ, ಹಬ್ಬಗಳಿಗೆ ಮನೇನ ಕ್ಲೀನ್ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ಮನೆಯಲ್ಲಿ ಧೂಳನ್ನು ತೆಗೆಯೋದು ಅಥವಾ ಜಾಡನ್ನು ತೆಗೆಯೋದಕ್ಕೂ ಕೂಡ ದಿನವನ್ನು ನೋಡಬೇಕಾಗತ್ತೆ. ಹೊಸ ಪರ್ಕೆಯನ್ನು ತಗೊಳ್ಳೋಕ್ಕೂ ಕೂಡ ದಿನಾನ ನೋಡ್ತಾರೆ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮನೆಯಲ್ಲಿ ಜಾಡನ್ನು ತೆಗಿಬಾರ್ದು, ಧೂಳು ತೆಗಿಬಾರ್ದು, ಹೊಸ ಪರ್ಕೆಯನ್ನು ತಗೊಳ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಾದರೂ ಮನೆ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ 4 ದಿನಗಳನ್ನ ಬಿಟ್ಟು ಬೇರೆ ದಿನಗಳಲ್ಲಿ ನೀವು ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಶುಕ್ರವಾರದ ದಿವಸ ಬೇರೆಯವ್ರ ಹತ್ರ ಸಾಲವನ್ನು ತಗೋಬಾರ್ದು, ಹಾಗೆ ನಾವು ಕೂಡ ಬೇರೆಯವ್ರ ಹತ್ರ ಸಾಲ ತಗೊಂಡಿದ್ರೆ ಅವ್ರಿಗೆ ದುಡ್ಡನ್ನು ವಾಪಸ್ ಕೊಡಬಾರ್ದು ಅಂತ ಹೇಳ್ತಾರೆ. ಶುಕ್ರವಾರದ ದಿವಸ ಹಾಲು, ಮೊಸರು, ಅರಿಶಿನ, ಉಪ್ಪು ಈ 4 ವಸ್ತುಗಳು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತುಗಳು ಆಗಿರೋದ್ರಿಂದ ಈ ವಸ್ತುಗಳನ್ನು ಕೂಡ ಬೇರೆಯವ್ರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಸಂಜೆ ಸಮಯದಲ್ಲೂ ಕೂಡ ಲಕ್ಷ್ಮಿ ಮನೆಗೆ ಬರುವಂಥ ಸಮಯದಲ್ಲೂ ಕೂಡ ಯಾರಿಗೂ ದುಡ್ಡು ಕೊಡುವಂಥದ್ದು ಅಥವಾ ಇವಾಗ ನಾನೇನು 4 ವಸ್ತುಗಳನ್ನ ಹೇಳಿದ್ನಲ್ವ, ಉಪ್ಪು, ಅರಿಶಿನ, ಹಾಲು, ಮೊಸರು, ಈ 4 ವಸ್ತುಗಳನ್ನು ಬೇರೆಯವ್ರಿಗೆ ಕೊಡಬಾರ್ದು. ನನ್ನ ಹಸ್ಬೆಂಡ್ ಆಫೀಸಿಂದ ಮನೆಗೆ ಬರ್ತಾ ಹಣ್ಣುಗಳನ್ನ ತೊಗೊಂಡು ಬಂದಿದ್ದರು, ಅದನ್ನೆಲ್ಲ ಇವಾಗ ಎತ್ತಿಡ್ತಾ ಇದ್ದೀನಿ. ಯಾವುದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅದರಲ್ಲಿ ಈಗಿನ ಕಾಲದಲ್ಲಿ ಮಕ್ಕಳಿಗೆ ನಾರಿನಂಶ ಸಿಗ್ತಾ ಇಲ್ಲ ದೇಹಕ್ಕೆ, ಅದರಿಂದನೇ ಬೇರೆ ಕಾಯಿಲೆಗಳೆಲ್ಲ ಬರ್ತಾ ಇದೆ ಅಂತ ಹೇಳ್ತಾಯಿದ್ರು. ಅವ್ರೇನು ಹೇಳ್ತಾರೆ ಅಂತಂದರೆ ದಿನಕ್ಕೆ ಅಟ್ಲೀಸ್ಟು 3ರಿಂದ 5 ಥರದ ಹಣ್ಣುಗಳನ್ನು ತಿನ್ನಬೇಕಂತೆ, ಹಾಗೆ ಬಣ್ಣದ ತರಕಾರಿಗಳನ್ನ ತಿನ್ನಬೇಕಂತೆ, 2 ರೀತಿಯಾದಂತಹ ಸೊಪ್ಪುಗಳನ್ನು ತಿನ್ನಬೇಕಂತೆ, ಹಾಗೆ ಭೂಮಿಯಲ್ಲಿ ಬೆಳೆಯುವಂಥ ತರಕಾರಿಯನ್ನು ಒಂದಾದರೂ ನಾವು ದಿನದಲ್ಲಿ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಇವಾಗಿರುವಂಥ ಕಲಬೆರಕೆ ಜಗತ್ತಿನಲ್ಲಿ ಪ್ಯೂರ್ ಆಗಿರೋದು ಯಾವುದೂ ಸಿಗೋದೇ ಇಲ್ಲ. ಹಾಗಾಗಿ ಸಾಧ್ಯವಾಗುವಷ್ಟು ಹಣ್ಣು ತರಕಾರಿಗಳನ್ನು ನಾನೇ ಬೆಳೆಸ್ಕೊಳ್ತಾ ಇದ್ದೀನಿ.
ಕೆಲವೊಂದು ಸಲ ನಾವೇನು ಅಂದ್ಕೊಳ್ದೇ ಇದ್ದಾಗ ಮಳೆ ಇರಲ್ಲ, ಬಿಸಿಲು ಚೆನ್ನಾಗಿರುತ್ತೆ. ಏನಾದರೂ ಹಪ್ಪಳ ಸಂಡಿಗೆ ಮಾಡಬೇಕು, ಸಾಂಬಾರು ಪುಡಿ ಮಾಡಬೇಕು ಅಂದಾಗೇ ಮಳೆ ಬರೋದು. ಇವತ್ತು ಹಂಗೆ ಆಗಿದೆ ನೋಡಿ. ಬೆಳಗ್ಗೆ ಸಾಂಬಾರು ಪುಡಿ ಮಾಡೋದಕ್ಕೆ ಅಂತ ಮೆಣಸಿನ್ಕಾಯಿ ಧನಿಯಾನೆಲ್ಲ ಒಣಗಾಕಿದ್ದೆ, ಸಂಜೆಗೇ ಮಳೆ ಬಂತು. ಹೇಗೋ 1 ಅವರು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದ್ವು, ಎತ್ತಿಟ್ಕೊಂಡಿದ್ದೀನಿ. ನಾಳೆನೂ ಸ್ವಲ್ಪ ಬಿಸಿಲಲ್ಲಿ ಒಣಗಾಕಬೇಕು. ಧನಿಯಾ ಏನು ಬಿಸಿಲಲ್ಲಿ ಚೆನ್ನಾಗಿ ಒಣಗದೇ ಇದ್ದರೂ ಕೂಡ ಅದನ್ನು ಹುರಿದಾಗ ಅದು ಬಿಸಿ ಆಗುತ್ತೆ. ಆದರೆ ಮೆಣಸಿನ್ಕಾಯಿ ಮಾತ್ರ 2-3 ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದ್ರೇ ಪುಡಿ ಚೆನ್ನಾಗಾಗೋದು. ಸುಮಾರು ನಾನಿರೋ ಅಂಥ ಕಡೆ ಮಳೆ ಬಿದ್ದು ಒಂದು ತಿಂಗಳಾಗಿತ್ತು. ಆಷಾಢಕ್ಕೆ ಮುಂಚೆನೇ ಮಳೆ ಬಿದ್ದುಬಿಟ್ಟಿತ್ತು. ಆದರೆ ಆಷಾಢ ಶುರು ಆದಮೇಲೆ ಒಂದು ದಿವಸನೂ ಈ ಥರ ಮಳೆ ಬಂದಿರಲಿಲ್ಲ. ಚೆನ್ನಾಗಿ ಬಂತು ಮಳೆ ಇವತ್ತು. ನಿನ್ನೆ ಗಿಡಗಳನ್ನ ತೊಗೊಂಡಿದ್ವಲ್ಲ, ಆ ಗಿಡಗಳನ್ನೆಲ್ಲ ಇವತ್ತು ರೀಪಾಟ್ ಮಾಡ್ತಾಯಿದ್ದೀವಿ ಬೆಳಗ್ಗೆನೆ. ಒಂದೊಂದು ರೋಸ್ ಗಿಡ 50 ರೂಪಾಯಿ ಅಂತ ಹೇಳಿದರು. 2 ರೋಸ್ ಗಿಡನ ತಗೊಂಡೆ. ಹಾಗೆ ಸನ್ನಿ ಗಿಡ ಅಂತಾರಲ್ವ, ಅಂದರೆ ನಾಗದಾಳಿ ಗಿಡ ಅಂತಲೂ ಕೂಡ ಕರೀತಾರೆ. ಈ ಗಿಡನ ಮನೆ ಹತ್ರ ಹಾಕ್ಕೊಂಡ್ರೆ ಹಾವುಗಳು ಬರೋದಿಲ್ಲ ಅದರ ವಾಸನೆಗೆ ಅಂತ ಹೇಳ್ತಾರೆ. ಜೊತೆಗೆ ಬಾಣಂತಿಯರಿಗೆ ಹತ್ತಿ ಜೊತೆ ಈ ಸೊಪ್ಪನ್ನು ಕೂಡ ಕಿವಿಗೆ ಇಡ್ತಾರೆ, ಅಂದರೆ ಸನ್ನಿ ಸೇರೋದಿಲ್ಲ ಅಂತ. ಸುಮಾರು ಆರೋಗ್ಯಕ್ಕೆ ಬೇಕಾಗುವಂಥ ಬೆನಿಫಿಟ್ಸ್ ಇದೆ ಈ ಗಿಡಕ್ಕೆ. ಹಾಗಾಗಿ ಅದನ್ನು ಕೊಡಿ ಅಂತ ಹೇಳಿದೆ. ಅವರು 100 ರೂಪಾಯಿಗೆ 3 ಗಿಡನ ಕೊಟ್ಟರು. ಖುಷಿಯಾಯಿತು ನನಗೆ. ಯೆಲ್ಲೋ ಕಲರ್ದೊಂದು ಗುಲಾಬಿ ಗಿಡ, ಹಾಗೆ ಆರೆಂಜ್ ಕಲರ್ದು ಒಂದು ಗುಲಾಬಿ ಗಿಡ ತೊಗೊಂಡೆ. ಎರಡೂ ಕೂಡ ತುಂಬ ಕಲರ್ ಚೆನ್ನಾಗಿದೆ. ಬೆಳಗ್ಗೆನೆ ಸೂರ್ಯನ ಕಿರಣಗಳು ಆವಾಗ ತಾನೇ ಬೀಳ್ತಾ ಇರುತ್ತಲ್ಲ, ಅಂಥ ಟೈಮಲ್ಲಿ ಈ ರೀತಿ ಟೆರೆಸ್ ಮೇಲೆ ಬಂದು ಕೆಲವೊಂದು ಕೆಲಸಗಳನ್ನು ಮಾಡ್ಕೋತಾ ಇರ್ತೀವಿ ಅಥವಾ ವಾಕಿಂಗ್ ಹೋಗಿ ಬರ್ತೀವಿ. ಈ ರೀತಿ ಮಾಡೋದ್ರಿಂದ ವೈಟಮಿನ್ ಡಿ ನಮಗೆ ಸಿಗುತ್ತೆ. ಇಲ್ಲಿ ರೀಪಾಟ್ ಮಾಡಿದ್ದೆಲ್ಲ ಆದಮೇಲೆ ಎಲ್ಲ ರೋಸ್ ಗಿಡಗಳನ್ನ ಒಂದೇ ಕಡೆ ನಾನು ಜೋಡಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಹೂಗಳು ಬಿಟ್ಟಾಗ ಅಂತ. ಈ ರೋಸ್ ಗಿಡಗಳನ್ನೆಲ್ಲ ರೀಸೆಂಟಾಗಿ ನಾನು ರೀಪಾಟ್ ಮಾಡಿದೆ. ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚೆನ್ನಾಗಿ ಹೂ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಮಳೆ ಬಂತಲ್ಲ, ಹಾಗಾಗಿ ಎಲ್ಲ ಗಿಡಗಳಿಗೆ ನಾನು ನೀರು ಹಾಕೋದಕ್ಕೆ ಹೋಗಲಿಲ್ಲ. ಇವತ್ತು ರೀಪಾಟ್ ಮಾಡಿದ್ದೀನಲ್ಲ, ಆ ಗಿಡಗಳಿಗೆ ಮಾತ್ರನೇ ನೀರು ಹಾಕ್ತಾ ಇರೋದು. ನೋಡಿ, ಎರಡು ಕಲರು ರೋಸ್ ಗಿಡಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಗಿಡಗಳಿಗೆಲ್ಲ ನೀರು ಹಾಕಿ ನಮ್ಮ ತಾರಸಿಲಿ ಬಿಟ್ಟಿರೋವಂಥ ಹಣ್ಣು, ತರಕಾರಿ, ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗುವಂಥ ಕೆಲಸ ಇರುತ್ತೆ. ಇವತ್ತು ಬಜ್ಜಿ ಮೆಣಸಿನ್ಕಾಯಿಗಳು ಬಿಟ್ಟಿತ್ತು, ಆಗಲೇ ಕಲರ್ ಚೇಂಜ್ ಆಗ್ತಾಯಿತ್ತು. ಹಾಗಾಗಿ ಅದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿ ಇವತ್ತು ಮಳೆ ಬರ್ಬೋದು, ಬಜ್ಜಿ ಮಾಡ್ಕೊಂಡು ತಿನ್ನೋಣ ಸಾಯಂಕಾಲಕ್ಕೆ ಅಂತ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನಾವಿರೋ ಮೂವರ್ಗೆ ಸಾಕಾಗೋಷ್ಟು ಬಜ್ಜಿ ಮೆಣಸಿನ್ಕಾಯಿ ಸಿಕ್ಕಿತ್ತು. ಆ್ಯಸ್ ಎಕ್ಸ್ಪೆಕ್ಟೆಡ್ ಇವತ್ತು ಕೂಡ ಮಳೆ ಬಂತು. ಹಾಗಾಗಿ ಸಂಜೆನೇ ಬಜ್ಜಿ ಮೆಣಸಿನ್ಕಾಯಿನ ಕಟ್ ಮಾಡಿ ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಏನೋ ಮಾಡಿದೆ, ಆದರೆ ಈ ಬಜ್ಜಿ ಮೆಣಸಿನ್ಕಾಯಿಗಳು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖಾರ.
ಅಂಗಡಿಯಿಂದ ತರೋವಂಥ ಬಜ್ಜಿ ಮೆಣಸಿನ್ಕಾಯಿಗಳು ಸ್ವಲ್ಪನೂ ಖಾರನೇ ಇರೋದಿಲ್ಲ, ಆದರೆ ಇದು ಯಾಕೋ ಗೊತ್ತಿಲ್ಲ ತುಂಬಾ ಖಾರ ಇತ್ತು. ಕೊನೆಗೆ ಚಿಕ್ಕ ಮಕ್ಕಳಲ್ಲಿ ನಾವೆಲ್ಲ ಮಾಡ್ತಾಯಿದ್ವಲ್ಲ, ಮೆಣಸಿನ್ಕಾಯಿನ ಬಿಟ್ಟು ಬರೀ ಮೇಲ್ಗಡೆ ಬಜ್ಜಿ ಇದಿರುತ್ತಲ್ಲ ಹಿಟ್ಟು, ಅದನ್ನು ಮಾತ್ರ ಬಿಡಿಸ್ಕೊಂಡು ತಿಂತಾಯಿದ್ವಲ್ಲ, ಆ ರೀತಿ ತಿಂದಿದ್ದಾಯಿತು. ಅಷ್ಟೊಂದು ಖಾರ ಇತ್ತು. ಒಂಥರ ಮಳೆಗೆ ಬಿಸಿ ಬಿಸಿ ಬಜ್ಜಿ ಜೊತೆಗೊಂದು ಟೀ ಕುಡಿದು ಆ ದಿನನ ಎಂಡ್ ಮಾಡಿದ್ವಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗನ್ನು ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.